ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಓಹ್, ಎಷ್ಟು ದಿನ ಆಯಿತು ಅಲ್ಲ ಅಮ್ಮನ ಮನೆಗೆ ಹೋಗಿ ಆರಾಮಾಗಿ ಇದ್ದೆ. ಬಟ್ ಇದ್ದೆ ಅನ್ನೋದಕ್ಕಿಂತ ಗಾಯ್ಸ್, ಯಪ್ಪ, ಹೋದೋಳು ಒಂದು ದಿನನೂ ನೆಟ್ಟಗೆ ಮನೇಲಿ ಇರಲಿಲ್ಲ. ಬರೀ ಜರ್ನಿ ಜರ್ನಿ ಜರ್ನಿ, ಅಲ್ಲೋಗು ಇಲ್ಲೋಗು, ಅದು ಮಾಡು ಇದು ಮಾಡು, ಇದ್ದೇ ಆಗೋಯ್ತು. ಮೇ ಬಿ ತ್ರೀ ಡೇಸ್ ಇದ್ದೆ ಅನಿಸುತ್ತೆ.
ಫೋರ್.
ತ್ರೀ ಡೇಸು ಸಹ ಹೊರಗಡೆನೇ ಇದ್ದೀನಿ. The day one ಹೋಗಿದ್ದ ದಿನನೇ ಅನಿಸುತ್ತೆ.
ಇಲ್ಲ, ಹೋಗಿದ್ದಿನ ಮನೇಲಿದ್ವಿ.
ನೋ,
ಇಲ್ಲ ಅಲ್ಲ, ಹೋಗಿದ್ದಿನ ಹಾಸನ ಹೋಗಿದ್ವಿ.
ಹೋಗಿದ್ದ ದಿನ ಹಾಸನ್ಗೆ ಹೋದ್ವು ಕಾರ್ ನೋಡೋಣ ಅಂತ. ಹೋಗಿದ್ದ ದಿನ ಮತ್ತು ನಂದು ಎಲ್ ಐ ಸಿದೆಲ್ಲ ಮಾಡಿಕೊಂಡೆ. ಸೊ ಸೆಕೆಂಡ್ ಡೇ ಆ್ಯಕ್ಚುಲಿ ಎಲ್ಲೂ ಹೋಗಿಲ್ಲ ಅನಿಸತ್ತೆ.
ಸೆಕೆಂಡ್ ಡೇ ಹೋಗಿದ್ವಲ್ಲ.
ಎಲ್ಲಿಗೆ?
ಇಲ್ಲ, ಸೆಕೆಂಡ್ ಡೇ ಮಟನ್ ಊಟ.
ಹಾಂ, ಸೆಕೆಂಡ್ ಡೇ ಆ್ಯಕ್ಚುಲಿ ಶಾವಿಗೆ ಮಾಡಿಕೊಂಡು ಊಟ ಮಾಡೋಣ ಅಂದ್ಕೊಂಡು ನಾವು ಎಲ್ಲೂ ಹೋಗಲಿಲ್ಲ.
ಸೆಕೆಂಡ್
ಮೇಲ್ಕೋಟೆಗೆ ಹೋಗಬೇಕಿತ್ತು, ಬಟ್ ತುಂಬ ಟಯರ್ಡ್ ಆಗಿತ್ತು, ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ಹೋಗಲಿಲ್ಲ.
ಹೋಗಿಲ್ಲ.
ಸೊ ಸೆಕೆಂಡ್ ಡೇ ಒಂದಿನ ಮನೇಲಿದ್ದೆ, ಬಟ್ ಅದು ಮನೇಲಿದ್ದಂಗೆ ಆಗಲಿಲ್ಲ. ಸೆಕೆಂಡ್ ಡೇನು ಏನೇನೋ ಬೇಡ್ದಿದ್ದ ಕೆಲಸ ಎಲ್ಲ ಮಾಡ್ತಾ ಇದ್ದೆ ಅನ್ಕೊತೀನಿ guys. I am not sure about that.
ಮನೇಲೇ ಇದ್ದಲ್ಲ ಮನಿಕೊಂಡು.
So second day ಹಾಗಾಯ್ತಾ. Third day third day Mysuru ಹೋಗಿದ್ವು.
Mysuru.
ಫೋರ್ತ್ ಡೇ ಮೈಸೂರಿಗೆ ಹೋಗಿ ಏನೇನು ಮಾಡ್ಕೊಂಡು ಬಂದೆ ಅಂತ ಹೇಳಿದೆ ಅಲ್ಲ, ನಿಮಿಷಾಂಬ ಟೆಂಪಲ್ ಹೋಗಿದ್ದು.
ಇಲ್ಲಿ.
ಮತ್ತು ನಮ್ಮ ಸೈಟ್ ಒಂದು ಮಾರಬೇಕಂತ ಇದ್ದೆ. ಸೊ ಅದು ಯಾಕೋ ಆಗಿ ಬರಲಿಲ್ಲ. ಬಟ್ ರೀಸೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ಅವರು ಇನ್ನೂ ಜಾಸ್ತಿ ಕೊಡೋಕ್ಕೆ ಒಪ್ಕೊಂಡಿದ್ದಾರೆ. ಲೈಕ್ ಅವರು ಈಗ ಫಾರ್ಟಿ ಫೈವ್ ಲ್ಯಾಕ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಹ್ಞೂ ಆಗೋದಿಲ್ಲ ಗೈಸ್, ಎಲ್ಲಿ ಅರ್ಧಕ್ಕರ್ಧ ಆಗೋದಿಲ್ಲ. ಸೊ ಆಗಲ್ಲ ಅಂದಿದ್ದಾರೆ ನಮ್ಮಪ್ಪ. ನೋಡಬೇಕು, ಅದೇನೋ ಸ್ವಲ್ಪ ಜಾಸ್ತಿ ಆದರೆ ಆತಾಗೆ ಅವ್ರಿಗೇನೆ ಕೊಟ್ಬಿಟ್ಟು ಜೈ ಅನ್ಸ್ಬೇಕಂತ ಅಂದ್ಕೊಂಡಿದ್ದಾರೆ. ಸೊ ನೋಡೋಣ ಅದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಅದೊಂದಾಯ್ತಾ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಮನೆಗೆ ಹೋಗಿದ್ದು, ನಮ್ಮ ಅಮ್ಮನ ತವ್ರ ಮನೆಗೆ. ಅವ್ರು ಹುಟ್ಟು ಬೆಳೆದಂಥ ಮನೆ ಗೈಸ್, ಪಾಪ ಇವಾಗಿಲ್ಲ, ಬೇಜಾರಾಗತ್ತೆ ಅಲ್ಲ. ನಾವು ಸಹ ಚಿಕ್ಕ ಮಕ್ಕಳಲ್ಲಿ ಅಲ್ಲೇ ಆಟ ಆಡಿ ಅಟ್ಟ ಹತ್ತೋದಂತೆ, ಅದಂತೆ ಇದಂತೆ, ಅಲ್ಲಿ ತುಂಬ ನೆನಪುಗಳಿದೆ ಗೈಸ್. ನಮ್ಮ ಅವ್ವ ಮನೆ ಅಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ಕೊಂಡು ತಿಂತಾ ಇದ್ವು ಜಾಲರಿ ಮನೆಯಲ್ಲಿ, ಅಂದರೆ ಮುಂದಗಡೆ ಎಲ್ಲ ಗ್ರಿಲ್ಸ್ದಿತ್ತು. ಸೊ ತುಂಬ ಮೆಮ್ರೀಸ್ ಇದೆ. ಮತ್ತು ನಮ್ಮ ಅಮ್ಮನ ಅಪ್ಪ ಇದ್ದಾರಲ್ಲ, ಅವರು ಎಲ್ಲಿ ಮಲ್ಕೋತಾ ಇದ್ರು, ಅವರು ಎಲ್ಲೆಲ್ಲಿ ಏನೇನು ಸಾಮಾನು ಮಂಚಗಳು ಇಟ್ಟಿದ್ರು, ಅಥವಾ ಆ ರೀತಿ ಎಲ್ಲ ತುಂಬಾ ಮೆಮೊರೀಸ್ ಇದೆ. ಕಬ್ಬಣದ ಮೀರಂತೆ, ಅಟ್ಟ ಅಂತೆ. ಹಬ್ಬಗಳಲ್ಲಿ ರಾಶಿ ರಾಶಿ ತಿಂಡಿ ಗೈಸ್, ದೊಡ್ಡ ದೊಡ್ಡ ಹಂಡೆನಲ್ಲಿ ತಿಂಡಿಗಳನ್ನ ಮಾಡಿ ಮಾಡಿ ಇಡ್ತಾಯಿದ್ರು. ಸೊ ಹೀಗೆ ತುಂಬ ಮೆಮೊರೀಸ್ ಇದೆ. ಬಟ್ ಅಲ್ಲಿ ಹೋಗಿ ನೋಡಿದಾಗ ಮನೆಯೇ ಇಲ್ಲ ಗೈಸ್, ಫುಲ್ ಬರೀ ಮಣ್ಣು. I mean to say flat ಜಾಗ, I mean only ಏನು what you call site ಅಷ್ಟೇ. ನನಗೆ ಯಪ್ಪ ದೇವ, ಎಷ್ಟು ಬೇಗ ಮನೆನ ಅದನ್ನು ಡೆಮೋಲಿಷ್ ಮಾಡಿಸಿ ಹೊಸ ಮನೆ ಕಟ್ತಾ ಇದ್ದಾರಲ್ವಾ ಅಂತ. ಬಟ್ ಅದಕ್ಕೂ ಕಾರಣ ಇದೆ. ಅವ್ರು ಆ್ಯಕ್ಚುಲಿ ಆ ಮನೆನ ಡೆಮಾಲಿಷ್ ಮಾಡಿಸ್ಬೇಕು ಅಂತ ಇರಲಿಲ್ವಂತೆ ಗೈಸ್. ಅದೇನಾಯಿತು ಅಂದರೆ, ಅವ್ರಿಗೆ ಕಾರ್ ನಿಲ್ಸೋಕ್ಕೆ ಜಾಗ ಬೇಕಿತ್ತಂತೆ. ಸೊ ಮುಂಚೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಆ ಹಸುಗಳಿಗೆ ಎಮ್ಮೆಗಳಿಗೆ ಎಲ್ಲ ದನದಟ್ಟಿ ಅಂತ ಮಾಡ್ತಾಯಿದ್ರು. ಸೊ ಅದಿತ್ತು ಅಲ್ಲ, ಆ ಜಾಗದಲ್ಲಿ ಕಾರ್ ನಿಲ್ಸೋಕ್ಕೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ, ಸೊ ಅದನ್ನು ಸ್ವಲ್ಪ ಒಡೆಯೋಕ್ಕೆ ಅಂತ ಹೋದ್ರಂತೆ. ಅದು ಮುಂಚೆ ಎಲ್ಲ ಮಣ್ಣಿಂದಲ್ಲ, ಗಟ್ಟಿ ಮನೆಯೇ ಗೈಸ್, ಅದು ಏನೂ ಆಗ್ತಿರ್ಲಿಲ್ಲ. ಬಟ್ ಅದು ಅವರು ಎಲ್ಲೋ ಬೇಡದಿರೋ ಜಾಗಕ್ಕೆ ಏಟಾಕ್ಬಿಟ್ಟಿದ್ದಾರೆ. ಸೊ ಅದು ಸ್ವಲ್ಪ ಶೇಕ್ ಆಗಿದೆಯಂತೆ. ಸೊ ಹಾಗಾಗಿ ಅವರು ಅದನ್ನು ಡೆಮೋಲಿಷ್ ಮಾಡಿ ಈಗ ಹೊಸ ಮನೆ ಕಟ್ಟಬೇಕು ಅಂದ್ಬಿಟ್ಟು ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಆ ಪೋರ್ಷನ್ ಏನಿತ್ತಲ್ಲ ನಮ್ಮದು ದೊಡ್ಡ ಮನೆ, ನಮ್ಮಮ್ಮ ಮನೆದು, ಅದು ಅವ್ರ ದೊಡ್ಡಣ್ಣಗೆ ಹೋಗಿತ್ತು. ಅದೇ ಪಾಲ್ ಮಾಡಿದಾಗ ಅವ್ರಿಗೆ ಮೂರು ಜನ ಗಂಡ್ಮಕ್ಳು ನಮ್ಮಮ್ಮನ ಅಮ್ಮಗೆ. ಸೊ ಅದರಲ್ಲಿ ಮೊದಲನೇವರಿಗೆ ಆ ಮನೆ ಹೋಗಿತ್ತು, ಇನ್ನು ಇಬ್ಬರು ಮಕ್ಕಳಿಗೆ ಅಕ್ಕಪಕ್ಕ ಕಟ್ಕೊಟ್ಟು ಕಟ್ಟಿಸಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು. ಸೊ ಬಟ್ ನಂಗೆ ಅದು ನೋಡಿದಾಗ ಓ ಮೈ ಗಾಡ್ ಅಂತ ಅನ್ನಿಸ್ತು. ಬಟ್ ಅವಾಗ ಅನ್ನಿಸ್ತು ನನಗೆ, ನಾವು ಇಲ್ಲಿ ಅಂಕೋಲದಲ್ಲಿ ಆ್ಯಕ್ಚುಲಿ ಇಲ್ಲೂ ಹಳೆ ಮನೆ ಇದ್ದು ಆಮೇಲೆ ರಿನೋವೇಟ್ ಎಲ್ಲ ಮಾಡಿರೋದಲ್ಲ, ಆಗಿನ ಕಾಲದಲ್ಲೇ ಫುಲ್ ಡೆಮಾಲಿಷ್ ಮಾಡಿ ಒಂದೇ ಸ್ಟ್ರೆಚ್ಚಲ್ಲಿ ಮನೆ ತೊಗೊಬಂದಿದ್ರೆ ಇದು ಎಷ್ಟು ಚೆಂದ ಆಗಿರೋದು ಅಂತ ಅನ್ನಿಸ್ತಾ ಇತ್ತು. ಬಟ್ ಹೊಟ್ಟೆ ಉರಿಯುತ್ತೆ ಗೈಸ್, ಅಷ್ಟು ಚೆಂದ ಇರೋ ಮನೆನ ಡೆಮಾಲಿಷ್ ಮಾಡಿ ಮತ್ತೆ ಮನೆ ಕಟ್ಟಬೇಕಾ ಅಂತ ಅನಿಸುತ್ತೆ. ಬಟ್ ಈ ಮೂಮೆಂಟಲ್ಲೂ ಈ ಮನೆನೂ ಬೇಕಾದರೆ ನಾವು ಡೆಮಾಲಿಷ್ ಮಾಡಿ ಕಟ್ಬೋದು. ಬಟ್ ಎಷ್ಟು ಎಕ್ಸ್ಪೆನ್ಸ್ ಮಾಡಿರ್ತೀವಿ, ಮತ್ತು ಎಷ್ಟು ಮೆಮೊರೀಸ್ ಇರುತ್ತೆ, ಎಲ್ಲ ಇರುತ್ತೆ ಅಲ್ಲ, ಸೊ ಅಂತ ಅನಿಸುತ್ತೆ. ಬಟ್ ನೋಡೋಣ ನಾವು ಯಾವಾಗ ಮನೆ ಕಟ್ತೀವಿ ಅನ್ನೋದು ಗೊತ್ತಿಲ್ಲ. ಬಟ್ ನಂಗೆ ಹಂಗೆ ಅನ್ನಿಸ್ತು. ಸೊ ಸೊ ಇದಿಷ್ಟು ಆಯ್ತಲ್ಲ. ಸೊ ಆಮೇಲೆ ಏನಾಯಿತು ಗೊತ್ತಾ ಗೈಸ್, ಅವತ್ತಿನ ದಿನನೇ ಬಂದ್ವಾ, ನೆಕ್ಸ್ಟ್ ಡೇ ತೊಗೊಳ್ಳಿ ಅಂಕೋಲಾಗ ಬಂದಮೇಲೆ ಫುಲ್ ಸುಸ್ತು ನನಗೆ, ಎದ್ದೋಳಕ್ಕೆ ಆಗ್ತಾ ಇಲ್ಲ. ಪಾಪ ನನ್ನ ಮಗ ಹೆಂಗೆ ಸ್ಕೂಲ್ ಹೋಗಿರಬೇಕು ಅಲ್ಲ, ಆ ಮಗು ಸ್ಕೂಲ್ ಹೋಗಲೇಬೇಕು, ಇಲ್ಲಾಂದರೆ ಮಿಸ್ ಬೈತಾರೆ. ನಾನು ಅವ್ರ ಮಿಸ್ಗೂ ಹೇಳಲಿಲ್ಲ, ಹಾಗೆ ಬಿಟ್ಬಿಟ್ಟು ಬಂದಿದ್ದೆ. ಬಟ್ the thing is, ಪಾಪ ಅವ್ರ ಮಿಸ್ಸು ಏನೂ ಹೇಳ್ನಿಲ್ವಂತೆ, ಪುಣ್ಯಕ್ಕೆ ಬಚಾವು. ಯಾಕೆಂದರೆ ಅವ್ರ ಮಿಸ್ಸು ಮಾರ್ನಿಂಗ್ ಸೆಷನಿಗೆ ಬಂದಿರಲಿಲ್ಲ ಅಂತೆ. ಸೊ ಅವನು ಬಚಾವು. ಆಮೇಲೂ ಅವರು ಕೇಳಿಲ್ಲ. ಸೊ ಇದಿಷ್ಟು ಆಯಿತು. ಈ ಸಲ ಅವ್ರ ಮಿಸ್ ಜೊತೆ ಸಿಸ್ಟರ್ ಜೊತೆ ಬೈಸ್ಕೊಳ್ಳೋದೆಲ್ಲ ತಪ್ಪಿತು, ಎಸ್ಕೇಪ್ ಆದ್ವು ನಾನು ನನ್ನ ಮಗ. ಬಟ್ ಅವನು ಸ್ವಲ್ಪ ಹುಷಾರು ತಪ್ತಾ, ಚಳಿ ಜ್ವರ ಎಲ್ಲ ಬಂತು, ಮೈಕೈ ನೋವು ಬಂತು, ನನಗೂ ಸಹ ಮೈಕೈ ನೋವು ಬಂತು, ಎಲ್ಲ ಆಯಿತು. ಸೊ ಇವಾಗ ಇಬ್ಬರು ಸಹ ಚೆನ್ನಾಗಿದ್ದೀವಿ.
ನಾನು ಇನ್ನು ಇನ್ನೂ ಶೀತ ಇದ್ದೆ.
ಹ್ಞೂ ಐಸ್ ಕ್ರೀಮ್ ಈಗ ತಿಂದ ಇನ್ನೂ ಸಿಗ್ತಾ ಇದೆಯಂತೆ ನೋಡಿ ಗೈಸ್. ಸೊ ಇವಾಗ ನೋಡಿ ರೆಸ್ಟ್ ತಗೋತಾ ಇದ್ದೀವಿ. ಇವಾಗ ಆ್ಯಕ್ಚುಲಿ ಏನು ಮಾಡ್ಬೇಕಂತ ಇದ್ದೀವಿ ಗೊತ್ತಾ? ಇವಾಗ ನಮ್ಮ ರೆಸಾರ್ಟ್ ಕಡೆ ಹೋಗಬೇಕು, ಬಟ್ ಫುಲ್ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಬ್ರಿಡ್ಜ್ ಏನಿತ್ತಲ್ಲ ಅಲ್ಲಿ, ಅದು ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ಸೊ ಆಗಲ್ಲ ಗೈಸ್. ಹಾಗಾಗಿ ಅರ್ಧ ದೂರಕ್ಕೆ ಹೋಗಿ ಅಲ್ಲಿಂದ ಏನು ಬೇಕಾದ್ ತರಿಸ್ಕೊಳ್ಳೋದು, ಇಲ್ಲಿಂದ ಏನು ಬೇಕಾದ್ ಕೊಡೋದು, ಈ ರೀತಿ ಆಗ್ತಾ ಇದೆ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ, ಸ್ವಲ್ಪ ಫಿಶ್ ಮಸಾಲ ಅದು ಇದು ಎಲ್ಲ ಕೊಡಬೇಕಿತ್ತು, ಹಾಗಾಗಿ ಈಗ ಆ ಕಡೆ ಹೋಗ್ತಾ ಇದ್ದೀನಿ. ಸೊ ಆ ಕಡೆಯಿಂದ ಚಿಂಟುಗೋಸ್ಕರ ಬಾಲಿ ಚಿಕನ್ನು ಮತ್ತು ನೂಡಲ್ಸ್ ಬರ್ತಾ ಇದೆ ಪಾರ್ಸಲ್. ಸೊ ಅದೆರಡೂ ನಾವು ಕಲೆಕ್ಟ್ ಮಾಡ್ಕೊಂಡು ಬರೋಣ. ಹಾಗೆಯೇ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಏನು ಎತ್ತ ಅಂತ ಎಲ್ಲ, ಆಯಿತಾ? ಸೊ ಬನ್ನಿ ಇವಾಗ ನಾವು ಅಲ್ಲಿ ಹೋಗೋಣ. ಹ್ಞೂ ಬನ್ನಿ
ಬರಲ್ಲ.
ಗೈಸ್, ಇಲ್ಲೇನ್ ನೋಡ್ತಾ ಇದೀರಲ್ಲ ನೀವು, ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು, ವರ್ಕ್ ಇನ್ ಪ್ರೋಗ್ರೆಸ್ ಆಗ್ತಾ ಇರೋದು, ಇದು ಬಂದು ಮಂಜುಗುಣಿ ಹತ್ರ ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಬ್ರಿಡ್ಜು. ಇದು ಯಾವ್ದಕ್ಕಪ್ಪ ಕನೆಕ್ಟ್ ಮಾಡುತ್ತೆ ಅಂದ್ರೆ, ಇದು ಅಂಕೋಲಾ ಇಂದ ಗೋಕರ್ಣಗೆ ಹೋಗೋಕೆ ಕನೆಕ್ಟ್ ಮಾಡುತ್ತೆ. ಅಂಡ್ ಮೋರ್ ಓವರ್ ಇದು ಸ್ವಲ್ಪ ಶಾರ್ಟ್ ಕಟ್ ಗೋಕರ್ಣಗೆ ಹೋಗೋಕೆ. ಸೊ ತುಂಬಾ ಮುಂಚೆ ಎಲ್ಲ ಆ ಕಡೆಯಿಂದ ಕುಮಟಾ ಸೈಡಿಂದ ಆ ಕಡೆ ಒಂದು ರೂಟ್ ಇದೆ, ಸೊ ಅಲ್ಲಿಂದ ಗೋಕರ್ಣಗೆ ಹೋಗ್ಬೇಕಿತ್ತು. ಬಟ್ ಇದು ಬಂದು ಶಾರ್ಟ್ ಕಟ್, ಸೊ ಅನುಕೂಲ ಆಗುತ್ತೆ, ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಈ ಬ್ರಿಡ್ಜ್ ಇಂದ. ಅಂಡ್ ಇದು ಒಂದ್ ಸ್ವಲ್ಪ ಲಾಸ್ಟ್ ಇಯರ್ ಒನ್ ಇಯರ್ ಮುಂಚೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡಿ, ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಮಾಡಿ ಹಾಗೆ ಬಿಟ್ಟಿದ್ರು. ಬಟ್ ಜನಗಳಿಗೆ ಓಡಾಡಕ್ಕೆ ಜಾಗ ಮಾಡಿ ಕೊಟ್ಟಿದ್ರು. ಅಂಡ್ ಅದೇ ಮಣ್ಣೆಲ್ಲ ಹಾಕಿದ್ರು, ಬಟ್ ಅದೆಲ್ಲ ತುಂಬಾ ಡೇಂಜರಸ್ ಆಗಿತ್ತು. ಬಟ್ ಆದ್ರೂ ಸಹ ಓಡಾಡೋ ತರ ಮಾಡಿದ್ರು. ಅಂಡ್ ಜನಗಳು ಮ್ಯಾಕ್ಸಿಮಮ್ ಈ ರೂಟನ್ನೇ ಆಪ್ಷನ್ ಆಗಿ ಇಟ್ಕೊಂಡಿದ್ರು. But all of a sudden ಈಗ ಮತ್ತೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಇದರಿಂದ ಟೂ ವೀಲರು ಫೋರ್ ವೀಲರ್ ಎಲ್ಲ ಹೋಗೋರ್ಗೆಲ್ಲ ತುಂಬಾನೇ ತೊಂದರೆ ಆಗ್ತಾ ಇದೆ. ಬಟ್ ಏನದು ಕಾಲ್ನಡಿಗೆಲಿ ಹೋಗೋರ್ಗೆ ನೋಡಿ ಈ ರೀತಿ ಒಂದು ಏಣಿ ಮಾಡಿದ್ದಾರೆ, ಹೋಗೋಕೆ ಮೆಟ್ಲುಗಳನ್ನ ಮಾಡಿ ಇಟ್ಟಿದ್ದಾರೆ. ಸೊ ಇದ್ರ ಮುಖಾಂತರ ನಾವು ಆ ದಡದಿಂದ ಈ ದಡಕ್ಕೆ, ಈ ದಡದಿಂದ ಆ ದಡಕ್ಕೆ ಹೋಗ್ಬೋದು. ಬಟ್ ಮುಂಚೆ ಹೇಗಿತ್ತು ಅಂದ್ರೆ, ಮುಂಚೆ ಫಸ್ಟ್ ಬೋಟಿಂಗ್ ಸಿಸ್ಟಮ್ ಇತ್ತು. ಅದರಿಂದ ತಪ್ಪಿಸ್ಬೇಕು, ಸೊ ಜನಗಳಿಗೆ ಇಲ್ಲಿ ಒಂದು ಬ್ರಿಡ್ಜ್ ಮಾಡ್ಬೇಕು ಅಂದ್ಬಿಟ್ಟು ಬ್ರಿಡ್ಜ್ ಮಾಡಿದ್ರು. ಆಮೇಲೆ ಬೋಟಿಂಗ್ ಸಿಸ್ಟಮ್ ಎಲ್ಲ ಹೋಯಿತು. ಬಟ್ ಈಗೇನು ನಾವು ಟೂ ವೀಲರಿಂದ ಹೋಗೋದೆಲ್ಲ ಡಿಪೆಂಡ್ ಆಗಿದ್ವು, ಫೋರ್ ವೀಲರ್ ಹೋಗೋರೆಲ್ಲ ಡಿಪೆಂಡ್ ಆಗಿದ್ರು. ಸೊ ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ ಈ ಕಡೆಯಿಂದ ಆ ಕಡೆಗೆ ಹೋಗೋಕೆ.
ಹುಷಾರ, ತಾಳ, ಅಲ್ಲೇ ಇರ, ಅಲ್ಲೇ ನಿಂತ್ಕೋ, ನಾ ಬಂದೆ. ನಂಗೆ ಭಯ ಆಗುತ್ತೆ.
ಆ್ಯಂಡ್ ಕನೆಕ್ಟಿವಿಟಿನೇ ಇಲ್ಲದ ರೀತಿನಲ್ಲಿ ಆಗ್ಬಿಟ್ಟಿದೆ. ಬಟ್ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನಮ್ಮ ರೆಸಾರ್ಟ್ ಇರೋದು ಆ ಕಡೆ, ಆ ಕಡೆ ದಡದಲ್ಲಿ, ನಾವಿರೋದು ಈ ಕಡೆ ದಡದಲ್ಲಿ.
ಎಲ್ಲೂ ಹೋಗ್ಬೇಡ, ತಾಳ.
ಸೊ ಈಗ ಸಾಮಾನು ಸಾಗಿಸ್ಬೇಕು, ಇದೊಂದೇ ಆ್ಯಕ್ಚುಲಿ ನಮಗೆ ನಿಯರೆಸ್ಟ್ ವೇ ಅಂತ ಇದ್ದಿದ್ದು.
ಹೋದಮ್ಮ ಒಂದ್ಸಲ.
ಬಟ್ ಏನಪ್ಪ ಆಗೋಯ್ತು, ಮುಚ್ಚೋಯ್ತು. ಹಾಗಾಗಿ ನಾವು ಬಳಸ್ಕೊಂಡು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಬಳಸ್ಕೊಂಡು ಸಾಮಾನ ಸಾಗಿಸ್ಬೇಕು. ಇಲ್ಲ ಅಂದರೆ ಗೋಕರ್ಣದಲ್ಲೇ ನಾವು ಅಂಗಡಿಗಳು ಇದು ಮಾಡ್ಕೊಳ್ಬೇಕು. ಬಟ್ ಗೋಕರ್ಣದಲ್ಲಿ ಕಂಪ್ಯಾರಿಟಿವ್ಲಿ ಎಲ್ಲವುದು ಕಾಸ್ಟ್ಲಿನೇ ಇದೆ. ಸೊ ಹಾಗಾಗಿ ನಮಗೆ ಇಲ್ಲಿಂದ ಸಾಮಾನು ಸಾಗಿಸಿದ್ರೇನೆ ಬೆಸ್ಟ್. ಸಂತೆ ಸಾಮಾನು ಏನಿದೆ ಅದು ಗೋಕರ್ಣದಲ್ಲಿ cheap, but other than that grocery items ಎಲ್ಲ ಗೋಕರ್ಣದಲ್ಲಿ ತುಂಬ ಕಾಸ್ಟ್ಲಿನೇ ಇದೆ. ಸೊ ಏನಪ್ಪ ಮಾಡೋದು, ಹೇಗೆ ಮಾಡೋದು ಅಂತ ಯೋಚನೆ. ಬಟ್ ಆದರೂ ಸಹ ನಾವು ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನೋಡಿ ಈ ರೀತಿ ಮಾಡ್ತಾ ಇದ್ದೀವಿ. ಈ ದಡದ ತನಕ ನಾನು ಸಾಮಾನ ತಂದ್ಕೊಡ್ತೀನಿ, ಆ ಕಡೆ ದಡದಲ್ಲಿ ಇನ್ನೊಬ್ರು ಸಾಮಾನ ತಗೊಂಡು ಹೋಗ್ತಾರೆ. ಈ ರೀತಿಯಾಗಿ ಶಿಫ್ಟಿಂಗ್ ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದೀವಿ. ಬಟ್ ಇದು ಎಷ್ಟು ದಿನ ಆಗುತ್ತೆ, ಏನು ಕತೆ ಅನ್ನೋದು ಗೊತ್ತಿಲ್ಲ ಗೈಸ್. ಏನೋ ಏಪ್ರಿಲ್, ಮಾರ್ಚ್ ಅಥವಾ ಏಪ್ರಿಲಿಗೆ ಇದೆಲ್ಲ ಪ್ರಾಸೆಸ್ ಕಂಪ್ಲೀಟ್ ಆಗತ್ತೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಆದರೆ ತುಂಬ ಒಳ್ಳೇದು, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಗೈಸ್. ನಾನಂತೂ ಬರೋದೇ ಬಿಟ್ಬಿಟ್ಟಿದ್ದೀನಿ, ಗೊತ್ತಲ್ಲ ನಿಮಗೆ. ಆ್ಯಕ್ಚುಲಿ ಈಗ ರೆಸಾರ್ಟ್ ಕಡೆ ಹೋಗೇ ನಾನು ತುಂಬ ದಿನ ಆಗೋಯ್ತು. ಆಲ್ಮೋಸ್ಟ್ ಹತ್ತತ್ರ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗಿರಬೇಕು ಗೈಸ್. ಮತ್ತೆ ಯಾವಾಗ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ. ಬಟ್ ಇಷ್ಟೊಂದೆಲ್ಲ ಸರ್ಕಸ್ ಮಾಡಬೇಕು, ಮತ್ತೆ ನನ್ನನ್ನು ಪಿಕ್ ಮಾಡಬೇಕು, ಮತ್ತೆ ಅವ್ರು ನನ್ನನ್ನು ಬಂದು ಡ್ರಾಪ್ ಮಾಡಬೇಕು, ಇದೆಲ್ಲ ನನಗೆ ರಿಸ್ಕಿ ಅನಿಸುತ್ತೆ, ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇವತ್ತಿನ ತನಕ ಹೋಗೋಕ್ಕೆ ಟ್ರೈ ಮಾಡಿಲ್ಲ. ಬಟ್ ಸಾಮಾನಂತೂ ಸಾಗಿಸ್ಲೇಬೇಕಲ್ಲ, ಹಾಗಾಗಿ ಡಿಪೆಂಡ್ ಆಗಿದ್ದೀನಿ. ಬಿಟ್ಟರೆ ಅದು ಬಿಟ್ಟರೆ ಮತ್ತಿನ್ನೇನು ಇಲ್ಲ ಗೈಸ್. ಸೊ ನೋಡಿ ಎಷ್ಟು ಚಂದ ಇದೆ ಇಲ್ಲಿ. ಈಗ ಫುಲ್ ಕಂಪ್ಲೀಟ್ ಆಗಿ ಬ್ರಿಡ್ಜ್ ಆಗ್ಬಿಟ್ರೆ ಸೂಪರ್ ಆಗಿರುತ್ತೆ ಗೈಸ್ ಅಲ್ಲ.
ನಾವು ಸೈಕಲಲ್ಲಿ ಆರಾಮಾಗಿ ಬರ್ಬೋದು. ಹಾ, ಏನ?
ಪ್ಯಾರಿಸ್ ಎಲ್ಲ ಹೇಳಿದ್ದು.
ಹ್ಮ್.
ಭಯ ಇಲ್ಲವೇನಮ್ಮ ನಿನಗೆ?
ಬರೀ ಹತ್ತೋದು ಇಳಿಯೋದು ಆಟ ಮಾಡ್ತಾ ಇದೀಯಾ ಚಿಂಟ? ಆ ಇದೇ ಆಟ, ಹತ್ತೋದು ಇಳಿಯೋದು. ಇದೇ ಆಟ ಸಾಮಾನು ಅನ್ಕೊಂಡಿದ್ದೆ. ಇಟ್ಕೊಂಡ್ ಮಾಡ, ಆಗತ್ತೆ. ಹಿಂಗಿಟ್ರೆ ಅಡ್ಡ ಆಗೋದಿಲ್ಲ. ಅದ್ ಪಾಯಿಂಟ್ ಫೈವ್ ಅಲ್ಲಿ ಇದೆಯಾ, ಒನ್ ಅಲ್ಲಿ ಇದೆಯಾ ನೋಡ್ಕೋ.
Zero point nine X.
ನೋಡಿ ಗೈಸ್, ಎಲ್ಲಿ ಹೋಗ್ತಾ ಇದೀವಿ, ಎಷ್ಟು ಜಾಗ ಬಿಟ್ಟಿದ್ದಾರೆ ನಡ್ಕೊಂಡು ಹೋಗೋರ್ಗೋಸ್ಕರ, ಟೂ ವೀಲರ್ ಅಲ್ಲಿ ಹೋಗೋರ್ಗೋಸ್ಕರ. ಏ ಅಪ್ಪ ಲೇ, ನಂಗೆ ಇಟ್ಕೊಂಡ್ರೆ ನನ್ಗೆ ಇಲ್ಲಿ ಭಯ ಆಗತ್ತೆ. ಚಿಂಟು, ನಂಗೆ ಗ್ರಿಪ್ ಸಿಗಲ್ಲ ಬಿಡ. ಏ ತಿಕ್ಲು ಮಾದೇಶ,
ಮತ್ ನೀನೇನಕ್ ನನಗ್ ಮಾಡು ಅಂತೀಯ ವಿಡಿಯೋನ? ವಿಡಿಯೋ ಬೇಡ ಹಂಗಿದ್ರೆ.
ಇದೇ ಮೇನ್, ಎಷ್ಟು ಚಂದ ಇದೆ.
ಹಾ, ಸಖತ್ತಾಗೈತೆ.
ಸೊ ನಮ್ಮ ಮಂಜುಗುಣಿ ಬ್ರಿಡ್ಜು ಈ ರೀತಿ ಆಗಿದೆ. ಆ್ಯಂಡ್ ನಾವೆಲ್ಲ ಈ ರೀತಿಯಾಗಿ ಓಡಾಡ್ತಾ ಇದ್ದೀವಿ, ಸಾಮಾನ್ ಸಾಗಿಸ್ತಾ ಇದ್ದೀವಿ. ನೋಡಿದ್ರಿ ಅಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೇಗ್ ಅನ್ನಿಸ್ತು ಈ ರೀತಿ ನಾವು ಸರ್ಕಸ್ ಮಾಡ್ತಾ ಇರೋದು ಅನ್ನೋದ್ರ ಬಗ್ಗೆನೂ ಹೇಳಿ ಆಯ್ತಾ. ಸೊ ನಿಮ್ಮ ಒಪಿನಿಯನ್ಸ್ನ ಶೇರ್ ಮಾಡ್ಕೊಳ್ಳಿ. ಬಟ್ ಬಳಸೋಗೋದ್ಕಿನ್ನ ಇದೇ ಬೆಸ್ಟ್ ಅಲ್ಲ ಗೈಸ್.
ನೋಡಮ್ಮ, ಅಪ್ಪೆ ಗಾಡಿ, ಅಪ್ಪೆ ಗಾಡಿ.
ಏನ್ ನೋಡಿಲ್ವಾ ನೀನು?
ನೋಡಮ್ಮ ನೋಡಮ್ಮ, ನೋಡಿ ಹೇಗಿದೆ.
ಏ ಕತ್ತಿಗೆ ನೋಡಿ ಗೈಸ್, ಕಪ್ಪೆ ಸ್ಯೂಸೈಡ್ ಮಾಡ್ಕೊಂಡಿದೆ ಪಾಪ. ಇದನ್ನ ಎಸೆದ್ ಬಿಡೋಣ ಅಲ್ಲ, ಇಲ್ಲೇ ಮೇಲ್ಗಡೆ ಸುತ್ತೋಗಿತ್ತು ಗೈಸ್, ಎಸೆದ್ಬಿಟ್ಟೆ.
ನಿಮ್ಗೆಲ್ಲ ಮುಂಚೆನೆ ತೋರಿಸಿದ್ದೆ ಅಲ್ಲ, ಸೊ ಯಾವ ರೀತಿಯಾಗಿ ನಾವು ಇಲ್ಲಿಂದ ಈ ದಡದಿಂದ ಆ ದಡಕ್ಕೆ ಸಾಮಾನ್ ಸಾಗಿಸ್ತೀವಿ ಅಂತ. ಸೊ ಅದೇ ರೀತಿಯಾಗಿ ಈಗ ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ನಮ್ಗೆ ಪಾರ್ಸಲ್ ಬಂದಿದೆ. ಇವತ್ತು ಆಕ್ಚುಲಿ ಆ ನನ್ ಮಗ ಫಿಲಮ್ ನೋಡ್ಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಆ ಫಿಲಮ್ನ ನಾವು ನೋಡಿಲ್ಲ, ಹೊಸದಾಗಿ ಟಿವಿನಲ್ಲಿ ಹಾಕ್ತಾ ಇದ್ದಾರೆ. ಹೊಸ ಫಿಲಮ್ ಬೇರೆ, ಸುದೀಪ್ ಅವ್ರದ್ದು ಮ್ಯಾಕ್ಸ್ ಅಂತ. ಹಾಗಾಗಿ ನನ್ ಮಗ ಅಮ್ಮ ಮ್ಯಾಕ್ಸ್ ತಿಂದ್ ನೋಡ್ಕೊಂಡು ಏನಾದ್ರು ತಿಂದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೋಸ್ಕರ ಈ ಪಾರ್ಸಲ್ನ ತರ್ಸಿರೋದು. ಇದು ಬಂದು ಬಾಲಿ ಚಿಕನ್ನು, ನಮ್ ರೆಸಾರ್ಟ್ ಅಲ್ಲಿ ತುಂಬಾ ಚೆನ್ನಾಗ್ ಮಾಡ್ತಾರೆ. ವೆರಿ ನೈಸ್ ಡಿಶ್ ಅಂತಾನೆ ಹೇಳ್ಬೋದು. ಅಂಡ್ ಚಿಂಟು ಚಿಕನ್ ನೂಡಲ್ಸ್ ತರಿಸ್ಕೊಂಡಿದ್ದಾನೆ. ಅವನಿಗೆ ಫಿಲಮ್ ನೋಡ್ತಾ ನೋಡ್ತಾ ತಿಂದ್ರೆ ತುಂಬಾ ಖುಷಿ ಪಡ್ತಾನೆ ಅವನು. ತುಂಬಾ ಅಂದ್ರೆ ಏನದು ಇಷ್ಟ ಪಡ್ತಾನೆ, ಅವನಿಗೆ ಇಷ್ಟ ಈ ರೀತಿ ಎಲ್ಲ ಇರೋದು. ಸೊ ಹಾಗಾಗಿ ಅವನಿಗೋಸ್ಕರ ತರಿಸ್ಕೊಟ್ಟಿದ್ದೀನಿ. ಇವಾಗ ತಿನ್ಕೊಂಡು ಅಮ್ಮ ಮಗ ಫಿಲಮ್ ನೋಡ್ಕೊಂಡು ಈ ಮೂರ್ ಗಂಟೆಗಳ ಕಾಲನ ಕಿಲ್ ಮಾಡ್ತೀವಿ. ಸೊ ಫಿಲಮ್ ಹೇಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಫಿಲಮ್ನ. ಸೊ ಬನ್ನಿ ಹಾಗಿದ್ರೆ ಫಸ್ಟು ಹೋಗಿ ಫಿಲಮ್ನ ನೋಡೋಣ, ಆಯ್ತಾ?
ನಾಯಿ ನರಿ ಒಂದು ಬಂದಿಲ್ಲ ಸರ್. ಯಥಾ ವಿಡಿಯೋ ಕಾಲಲ್ಲಿ ಬಂದಿದ್ದೀನಿ, ಇದಕ್ಕೆ ಕೆಲಸ ಆಗಲ್ಲ.
ಗೈಸ್, ಫಿಲಮ್ ಚೆನ್ನಾಗಿತ್ತು. ಫಿಲಮ್ ನೋಡ್ಕೊಂಡು ಮಲ್ಕೊಂಡು ಆರಾಮಾಗಿ ಈಗ ಎದ್ದು ಬರ್ತಾ ಇದ್ದೀನಿ. ಆ್ಯಂಡ್ ಫಿಲಮ್ ಚೆನ್ನಾಗಿತ್ತು. ಅದರಲ್ಲಿ ಟೈಮ್ ಹೇಗೋಯ್ತು ಅನ್ನೋದು ಗೊತ್ತಾಗಿಲ್ಲ. ಬಟ್ ಅದೇ ರೀತಿ ಅಲ್ಲಿ ಅಂಥದ್ದೇನೂ ಇರ್ಲಿಲ್ಲ ಗೈಸ್. ಬಟ್ ಫಿಲಮ್ ಚೆನ್ನಾಗಿತ್ತು, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಮೂರಲ್ವೋ ನಾಲ್ಕು ತಿಂದೆ ಅಲ್ಲ, ಎಲ್ಲ ಪುಟಾಣಿ ಚಪಾತಿ. ಫಸ್ಟ್ ಎರಡು, ಆಮೇಲೆ ಎರಡು. ಹ್ಞೂ ಸರಿ, ಬಾಯ್. ಕರ್ಚೀಫ್ ತಗೊಂಡೋಗೋ.
ಚಿಂಟು ನನ್ನ ಹತ್ರ ಮುಂಚೆನೆ ಹೇಳಿದ್ದ, ಹೇರ್ ಕಟಿಂಗ್ ಮಾಡಿಸ್ಬೇಕು ಅಮ್ಮ, ಮಾಡಿಸ್ಕೊಡಮ್ಮ ಅಂತ. ಬಟ್ ಇದೇ ಟೈಮ್ಗೆ ಅವ್ರ ಪಪ್ಪ ಆ್ಯಕ್ಚುಲಿ ಹೊರಗಡೆ ಹೋಗ್ತಾ ಇದ್ದ. ನನಗೂ ತುಂಬಾನೇ ಕೆಲಸ ಇತ್ತು. ಹಾಗಾಗಿ ಅವ್ರ ಪಪ್ಪಂಗೆ ಹೇಳ್ದೆ, ಚಿಂಟುನು ಕರ್ಕೊಂಡು ಹೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಡು ಬಂದ್ಬಿಡು ಅಂತ. ಸೊ ಹಾಗಾಗಿ ಅವ್ರ ಪಪ್ಪ ಚಿಂಟುನ ಕರೆದಿದ್ದಾನೆ. ಇವನು ಅದನ್ನ ನನ್ಗೆ ಬಂದು ಹೇಳ್ತಾ ಇದ್ದಾನೆ.
ನಮ್ಮ ಚಿಂಟು ಹೇರ್ ಕಟ್ಟಿಂಗ್ ಹೋಗ್ತಾ ಇದ್ದಾನೆ ಅವ್ರ ಅಪ್ಪನ ಜೊತೆ. ಸೊ ಅವರಪ್ಪ ಕರ್ದ, ಬಾ ಹೋಗೋಣ ಅಂತ. ನನ್ನ ಮಗ ನನಗೆ ಬಂದು ಹೇಳಿ ಹೋಗ್ತಾ ಇದ್ದಾನೆ. ಸೊ ನನ್ನ ಮಗ ಅಷ್ಟೇ, ಏನು ಹೇಳ್ದಾನೆ ಮಾಡೋದಿಲ್ಲ, ಒಳ್ಳೆ ಮುದ್ದು ಮಗ ಅಲ್ಲ. ಸೊ ಬನ್ನಿ, ನನ್ನ ಮಗ ಅಂದರೆ ಅದಕ್ಕೆ ನನಗೆ ತುಂಬ ಇಷ್ಟ. ಅವನು ಮುದ್ದು ಅಷ್ಟೆ. ಸೊ ಈಗ ಅವ್ರ ಅಪ್ಪನ ಜೊತೆ ಅವನು ಹೇರ್ ಕಟ್ಟಿಂಗ್ ಹೋಗ್ತಾ ಇದ್ದಾನೆ. ಕ್ಯಾಪ್ಚರ್ ಮಾಡ್ಬೋದು, ಮತ್ತೆ ಅವರಪ್ಪ ಗುರ್ರ ಅಂದರೆ ಕಷ್ಟ, ಬೇಡ. ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಹ್ಞೂ ಬನ್ನಿ.
ಹಲೋ, ನಾನು ಏನ್ ಹೇಳ್ತೀನಿ, ಇಲ್ಲಿ ಒಂಬೈನೂರು ರೂಪಾಯಿ ಅಂತ ಅಂದ್ರೆ, ಒಂದು ಕಿಲೋಮೀಟರ್ ಅಂತ ಅಂದ್ರೆ ಒಂದು ಸರಾಸರಿ ಎರಡು ಸಾವಿರ ರೂಪಾಯಿ ಬೇಕಾಗ್ತದೆ. ಯಾರು ಹೇಳಿದ್ದು?
ಸೈಕಲ್ ಚಾರ್ಜ್ ತೆಗ್ದು ಹೋಗ್ಬೇಕಿತ್ತ?
ಹಾ?
ಸೈಕಲ್
ಹೌದು, ಅದ್ರಲ್ಲಿ ರೂಲಿಂಗ್ ಮಾಡಿದ್ದಾರೆ. ಕೆಲವೊಂದು ಕಡೆ ಬೇರೆ ಬೇರೆ ತರ ಇದೆ, ಗೊತ್ತು ನಮ್ಗೆ. ನಮಗೂ ಬೇರೆ ಬೇರೆ ತರ ಇದೆ ಗೊತ್ತು. ಬಟ್ ಮಷೀನ್ ಕೊಟ್ಟು ನೀವು ಇದ್ರ ಮಾಡ್ಬೇಕಂತಂದ್ರೆ ಎರಡ್ ಸಾವಿರ ರೂಪಾಯಿ ಹೋಗ್ಬಿಡ್ತಾ. ಒಂದು ತಾಸು ಏಳು ಎಂಟು ತಾಸು ಓಡತ್ತ ಮಷೀನ್. ಏನು? ಹಾ,
ಇಲ್ಲ, ಇನ್ನ ರೆಡ್ಡಲ್ಲೇ ಇದೆ. ಬಾಯ್.
ಕಾಲ್ ಮಾಡ್ದಾಗ.
ಚಿಂಟು ಹೋದ, ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಸೊ ಬಂದೆ ಬಟ್ಟೆ ವಾಶ್ ಮಾಡೋಣ ಅಂತ. ಚಿಂಟು ಇದೇನಿದು?
ಸರ್ ಸಿಕ್ಕಿದ್ರು ನೀನು ಹೇಳ್ಕೊ, ಹೇಳು.
ಯಾಕೆ
ಹೇರ್ ಕಟ್ಟಿಂಗ್ ಸರಿ ಇಲ್ಲ
ಮಾಡ್ಸಿದೀಯಲ್ಲ? ಅದು ಅವ್ರು ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ? ನಿಮ್ಮಪ್ಪ ಮಾಡ್ಸಿರೋದು, ಅದಕ್ಕೆ ನಾನೇನು ಮಾಡಲಿ? ನಿಮ್ಮಪ್ಪನ ಕರ್ಕೊಂಡು ಹೋಗು.
ಹೇಳ.
ನಾ ಏನು ಹೇಳೋದಿಲ್ಲ.
ಅಲ್ಲೆಲ್ಲಾದ್ರೂ ಸಿ ಇವತ್ತು ಹೋಗ್ತೀವಲ್ಲ, ಸಿಕ್ಕಿದ್ರೆ
ಹ್ಞೂ ಅಲ್ಲ, ಹೋದವನು ನೀನು ನಿಮ್ಮಪ್ಪನ ಜೊತೆ, ಸೊ ನನಗೇನು ಹೇಳಬೇಡ.
ನಮ್ಮ ಅಮ್ಮ ಆದ್ರೆ ಹೇಳು, ನನಗೆ
ನಾನು ನಿಮ್ಮಮ್ಮ ಅಲ್ಲ, ಸಾವಿರ ಸಲ ಹೇಳ್ತೀನಲ್ಲ.
ಹೇಳು. ಆಮೇಲೆ ಮಂಡೇ ಎಕ್ಸಾಮ್ ತಗೊಳಕ್ ಹೇಳು.
ಹ್ಞೂ
ಸ್ಟೈಲ್ ಮಾಡ್ಕೊ ಬಂದವ್ರು ಕೂದಲು ಸರಿ ಇಲ್ದಿರೋ ಹೊರ್ಗ್ ಕೂರಿಸ್ತಾರಂತೆ ಹೇರ್ ಕಟ್ಟಿಂಗ್ ಟೆಸ್ಟ್ ಮಾಡಿ.
ಅದು ನಿನ್ನ ತಲೆಯಲ್ಲಿ ಇದೆ ತಾನೆ? ನೀನು ಹೋಗಿದ್ದೆ ಅದಕ್ಕೆ ತಾನೆ?
ನಾನು ಅಪ್ಪಂಗೆ ಹೇಳ್ದೆ,
ಅಪ್ಪ ಹೇಳಿದ್ರೆ ಅಪ್ಪ ಅಪ್ಪ ಕುಣಿತಾನೆ, ಅಪ್ಪ ಕುಣಿತಾನೆ ಅನ್ಬಿಟ್ಟು ನೀನು ಕುಣಿತೀಯಾ?
ಬಿಡಲ್ಲ ಅಪ್ಪ ಬಿಡಲ್ಲ.
ಸ್ಕೂಲ್ ನಿಂದ ನಿಮ್ಮ ಅಪ್ಪಂದ? ಆಯ್ತು, ನಿಮ್ಮ ಅಪ್ಪನೇ ಕರ್ಕೊಂಡೋಗು. ಈಗ ನಾನೇನಾದ್ರು ನಿನ್ನನ್ನು ಸ್ಕೂಲಿಗೆ ಕರ್ಕೊಂಡೋಗು, ನಿಮ್ಮ ಅಪ್ಪನ ಬಾ ಅಂದ್ರೆ ಬರ್ತಾನೆ? ನೀ ಕರ್ಕೊಂಡು ಹೋಗಿದೀಯಲ್ಲ, ನೀನು ಹೋಗಿ ಹೇಳ್ಕೊ ಅಂತಂತಾನೆ. ಈಗ ನಿಮ್ಮ ಅಪ್ಪನ ಹೇರ್ ಕಟ್ಟಿಂಗ್ ಮಾಡಿಸ್ಕೊ ಬಂದಂತಾನೆ, ಸೊ ನಿಮ್ಮ ಅಪ್ಪನ ಕರ್ಕೊಂಡು ಹೋಗು. ನನ್ನನ್ನು ಮಧ್ಯೆ ತರಬೇಡ. ನನ್ನನ್ನು ಚಿಂಟು, ಮೊದಲೇ ನನ್ನ ಫೋನ್ ಹಾಳಾಗಿದೆ, ಸುಮ್ಮನಿರ.
ನನ್ನ ಫೋನ್ ಬೀಳಿಸ್ದೆ ಇವತ್ತು.
ಒಳ್ಳೇದಾಯ್ತು. ಏನೋ ತಗೊಬಂದೆ ಕವರಲ್ಲಿ, ಏನು ತಗೊಬಂದೆ?
ಅದೇ ಅದೇನೋ ಬರ್ತದಲ್ಲ ಅದು,
ಏನು
ನನ್ಗೆ ಗೊತ್ತಿಲ್ಲ.
ಏನೋ ತಗೊಬಂದೆ ನೀನು?
ಅದೇ ದೇವ್ರಿಗೆ ಕೊಡ್ತಾರಲ್ಲ ಅಲ್ಲಿ.
ಹಾಂ ಹಾಂ, ಹಿಂಗಾರ.
ಹಾ
ಸರಿ, ಹೋ ಹೋಗಿ ಸ್ನಾನ ಮಾಡ್ಕೋ ಹೋಗು. ಆಯ್ತು ಬಿಡು ಪಾಪ, ಅದೇ ನಿಂಗೆ ಬಂದಿದೆ. ಹೋಗಿ ಹೋಗಿ ಸ್ನಾನ ಮಾಡ್ಕೋ ಹೋಗು.
ತಡಿ ಹೋಯ್ತೀನಿ.
ಪ್ಯಾಂಟ್ ಬಿಚ್ಕೊಡು.
ಏ ಹೋಗಲ್ಲ
ಹೋಗು, ನಾನು ಬಟ್ಟೆನಾದ್ರೂ ವಾಶ್ ಮಾಡ್ತೀನಿ, ಹಂಗೆಲ್ಲ ಮಾಡಬೇಡ, ಹಾಳು ಮಾಡಬೇಡ.
ಅಮ್ಮ, ಅದು ಹೋಯ್ತು.
ಅದು ಅದು ಏನಾಗಿದೆ ಅಂತಾನೆ ಗೊತ್ತಿಲ್ಲ ಅಪ್ಪ. ಆ ದೇವ್ರಿಗೊಬ್ಬಂಗೆ ಗೊತ್ತು. ಬೆಳಕರ್ದು ರಾತ್ರಿ ಆಗೋ, ರಾತ್ರಿ ಅರ್ದು ಬೆಳಕಾಗೋ ಅಷ್ಟೊತ್ತಿಗೆ ಅದು ಏನಾಯ್ತಂತ, ಅದು ಹೆಂಗ್ ಡಿಸ್ಕಲರ್ ಆಗುತ್ತೆ, ಅದೇನು ಕರೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಕಸ್ಟಮರ್ ಕೇರ್ ಕಾಲ್ ಮಾಡು ಹೇಳು, ಏನಾದ್ರೂ ಸೊಲ್ಯೂಷನ್.
ಹ್ಮ್ ಸೊಲ್ಯೂಷನ್ ಹೋಗು ಹೋಗು.
ಏನಕ್ಕೆ ಏನ್ ಅರ್ಜೆಂಟ್?
ನಾನು ಬಟ್ಟೆ ಒಗಿಬೇಕು, ನಾನು ಇನ್ನೂ ಕೆಲಸ ಇದೆ, ರೂಮ್ ಕ್ಲೀನ್ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಿಲ್ಲ.
ನೀನು ಬರ್ತೀಯ?
ಹಾಂ ಹೋಗು.
ಹ ಏಕೆ?
ಹಾಂ ಹಾಂ, ಎಲ್ಲಿಗೋ
ಅದೆಲ್ಲ ದೇವಸ್ಥಾನಕ್ಕೆ.
ಹೋಗಿ ಬನ್ನಿ, ನನಗೆ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ.
ನೀನು ಬರಲ್ವಾ?
ಹೇಗೆ ಯಾವ ದೇವಸ್ಥಾನ ದೇವಸ್ಥಾನ ಅಂತ ನೀನು ಅಂತಿದ್ಯೋ ಹೊರತು ನನಗೇನು ಗೊತ್ತಿಲ್ಲ.
ಏ ಬಾರೆ,
ನೀನು ಹೋಗು, ನಿನಗೇನಾದ್ರು ಹೇಳಿದ್ರೆ ನೀನು ಹೋಗು, ನನಗೆ ಹೇಳಿದ್ರೆ ನಾ ಯೋಚನೆ ಮಾಡ್ತೀನಿ.
ನನಗೆ ನನಗೆ ನೀನು ಬರ್ಬೇಕು.
ನಿನ್ನ ಬಾಲ ಎಲ್ಲ ಕಡೆ ನಾನು ಬರೋಕ್ಕಾಗೋದಿಲ್ಲ ಬಿಡ. ಅದ ಅದ್ರೊಳಗೆ ನೀರು ತುಂಬಿಕೊಂಡು ಹಾಳು ಬಿದ್ದಿರೋದೆಲ್ಲ ಇರುತ್ತೆ,
ಅದಕ್ಕೆ ಬಿಸಾಕ್ತೀನಿ.
ಅದು ನಿನಗೆ ನಿನ್ನ ಮೈ ಮೇಲೆ ಹೆರ್ಚುತ್ತೆ ಬಿಡ, ಅದಲ್ಲೇ ಗೊಬ್ಬರ ಆಗತ್ತೆ.
ಏ ಇದೇನಕ್ಕೆ ಎಣ್ಣೆ ಬಾಟ್ಲಿ ಇಲ್ಲಿ ಬಿಸಾಕಿದ್ಯಾ?
ಹಾ ಆಯ್ತು, ಹೋಗ್ ಬಿಡ, ಹೋಗು ನೀನು ಇಲ್ಲೇ ಕಳ್ತಪಡಿ ಕೆಲಸ ಮಾಡ್ಬೇಡ ಇಲ್ಲೇ.
ಆಯ್ತು.
ನನ್ ಕೆಲಸ ಇದೆ, ಹೋಗ್.
ಆಯ್ತು, ನೀನು ಹೋಗು.
ನೋಡಿ ಗೈಸ್, ಇಷ್ಟೊಂದು ಕೆಲಸ ಇದೆ, ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನಿಂದು ಸ್ಲಿಪ್ಪರ್ ಕೊಡು, ವಾಶ್ ಮಾಡ್ಕೊಡ್ತೀನಿ.
ಬೇಡ ಅಮ್ಮ, ಚಲ್ಲಿ.
ಹೋಗು, ಏನಾದರೂ ಮಾಡ್ಕೊ.
ಚಲ್ಲಿ.
ಹ್ಞೂ ಏಯ್ ಹೋಗ್ ಸುಮ್ಮನೆ,
ಚಲ್ಲಿ. ಪ್ಲೀಸ್ ಅಮ್ಮ.
ನನ್ಗೆ ಟೈಮ್ ಇಲ್ಲ. ಅಮ್ಮ ನೋಡಿ ಗೈಸ್, ಎಷ್ಟು ಬಟ್ಟೆ ಒಗಿತೀನಿ ಅಂತ ದೇವ. ಇಲ್ಲಿ ನೋಡಿ, ಅಪ್ಪನ ಶರ್ಟ್ ಮೇಲೆ ಮಗನ ಶರ್ಟ್ ಹಾಕಿದ್ದೀನಿ, because ಅದು ಡ್ರೈ ಆಗಿತ್ತು, ಜಾಗ ಸಾಕಾಗ್ತಾ ಇಲ್ಲ ಅಂದ್ಬಿಟ್ಟು ನಾನು ಆ ರೀತಿ ಮಾಡಿದೆ. ಏನಪ್ಪ, ವಾಷಿಂಗ್ ಮಿಷಿನ್ ತಗೊಂಡ್ರೂ ಸಹ ಇದೇ ಗೋಳು ಅನಿಸುತ್ತೆ. ನೋಡಬೇಕು ಏನು ಮಾಡ್ತೀನಿ ಅಂತ. ಒಂದು ವಾಷಿಂಗ್ ಮಿಷಿನ್ ತಗೊಂಡು ಚಂದ ಇರೋ ವಾಷಿಂಗ್ ಮಿಷಿನ್ ತೊಗೋಬೇಕು ಗೈಸ್. ಒಂದು ಎಂಟು ಕೆ ಜಿ ಅಥವಾ ಆರು ಕೆ ಜಿ. ನಮ್ಮದು ಮುಂಚೆ ಐದೂವರೆ ಕೆ ಜಿದಿತ್ತು. ಸೊ ಮೇ ಬಿ ಈಗ ಎಂಟು ಕೆ ಜಿದೇ ಬೇಕು ಅಂದ್ಕೊತೀನಿ. ಏಕೆಂದರೆ ಈ ಬ್ಲ್ಯಾಂಕೆಟು, ಬೆಡ್ ಸ್ಪ್ರೆಡ್ಸು ಎಲ್ಲ ಒಗೆಯೋಕ್ಕೆ ಐದೂವರೆ ಕೆ ಜಿದು ಸಾಕಾಗಲ್ಲ. ಹಾಗಾಗಿ ದೊಡ್ಡ ವಾಷಿಂಗ್ ಮಿಷಿನ್ ತೊಗೋಬೇಕಂತ ಇದ್ದೀನಿ. ನೋಡೋಣ ಯಾವ ಕಾಲ ಕೂಡ ಬರುತ್ತೆ ಅಂತ. ಗೈಸ್, ಇವತ್ತು ಫುಲ್ಲೆಲ್ಲ ಕ್ಲೀನಿಂಗ್ ನಡೀತಾ ಇದೆ. ನಾನೇ ನಿಂಗೆ ಏನಾದ್ರು ಹೇಳಿದ್ನ, ನೀನ್ ಯಾಕೆ ವಾಪಸ್ ಬರ್ತೀಯ ಇಲ್ಲಿ ನನ್ನ ಹತ್ರ? ಅಷ್ಟಲ್ಲ.
ನಂದು ಕೊಡೋದು.
ಏನ ನಿಂದ ಆರೆಂಜ್ ಪೀಲ್ ಆಫು ಚಿನ್ನ, ನೀನ್ ಮೇಕಪ್ ಮಾಡ್ಕೊಳ್ಳೋದಕ್ಕೆ ನೀನೆಲ್ಲ ತೆಗಿ, ಬ್ಯಾಕ್ ಸೈಡ್ ಇಂದ ಮಾಡು, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಗೊತ್ತೈತೆ.
ಮಾಡು, ಕಾಣಲ್ವ? ಬ್ಯಾಕ್ ಸೈಡ್ ಮಾಡು.
ಬೇಕು ಹೊಸು.
ಹಾ ಹೌದಪ್ಪ ಹೌದು, ನಾನ್ ಬರೀ ಕಸ ಗುಡ್ಸಿ ಮನೆ ಒರ್ಸಿ ಎಲ್ಲ ಮಾಡ್ಕೊಡ್ತೀನಿ, ನೀನು ಉಜ್ಜಾಡು ಇಲ್ಲಿ ಬಂದ. ಆ ನೀರ್ ಚೆಲ್ಲಿದ್ರೆ ಇಟ್ಟಿದೀಯಲ್ಲ, ಆ ಮನೆ ತುಂಬಾ ಆಗುತ್ತೆ ವಾಟರ್ ಫಾಲ್ಸ್.
ಆಗ್ಲಿ ಬಿಡು, ವಿಭೂತಿ ಫಾಲ್ಸ್ ಹೋದಂಗಾಯ್ತದೆ.
ಹ್ಮ್ ವಿಭೂತಿ ಫಾಲ್ಸ್ ಬ್ಯೂಟಿಫುಲ್ ಆಗಕ್ಕೆ.
ಬೇಗ.
ಆ ಏನ
ಸುಮ್ ವರ್ಷಮ್ಮ ಬೇಗ.
ಬಾರ್ಲಾ, ನೀನ್ ಒರೆಸ್ಕೊಡ್ಬಾ, ಬಾತ್ರೂಮ್ ತೊಳಿತಿದ್ದಲ್ಲ ಯಾಕದು? ಬ್ರೈಟ್ ಆಗಿ ಬರ್ತಾ ಇದೆ.
ಅದೆಲ್ಲ ಗೊತ್ತಿಲ್ಲಮ್ಮ.
ಮುಖ ಕ್ಲೀನ್ ಆಗಿ ಬರ್ತಾ ಇದೆ.
ನಾ ಅಮ್ಮ, ನನಗೆ ಅವೆಲ್ಲ ಗೊತ್ತಾಗಲ್ಲ. ನನ್ನನಿಗೂ ಚೆನ್ನಾಗಿ ಮಾಡ್ಕೊ, ನಾನು ಮಾಡೋ ಥರ ಮಾಡ್ಕೊಡ್ತೀನಿ ಬೇಕಾದ್ರೆ. ಮಾತಾಡು. ಮಾ ಮಾತಿನ ಮೇಲೆ ಏನಿಲ್ಲ ಬಿಡು.
ಹಾ ನಿಂಗ ಇರ್ಲಿ.
ಏನು? ಇಲ್ಲ, ನಾನೇ ನಂದೆ ಮಾತಿನ ಮೇಲೆ.
ನಿಂಗ ಇರ್ಲಿ.
<laughs> ನೀನು ನಿಗಾ ಅನ್ನೋದು ಬರಲ್ಲ ನಿನಗೆ.
ನೀವು ಒರ್ಸು, ಗೊತ್ತಾಗತ್ತೆ, ಎಲ್ಲ ಬರುತ್ತೆ.
ನಾನು ಒರ್ಸಿದ್ದೀನಿ ಕಂತೆ, ಬೇಗ ಒರ್ಸು.
ಹ್ಞೂ
ಕೆಲಸದಮ್ಮನ ಹಿಡ್ಕೊಳಕ್ಕಾಗಲ್ಲ.
ಹ್ಞೂ ಸರಿ ಬಿಡು.
ಓ ಹೆಚ್ಚಿಗೆ ಮಾತಾಡ್ತೀಯ.
ಗೈಸ್, ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ನನ್ನ ಹಸ್ಬೆಂಡ್ಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಬಿಡೋಣ, because ಅವನು ಯಾವಾಗ ತಿಂತಾನೋ ಏನು ಕತೆನೋ ನೋಡಬೇಕು. ಬನ್ನಿ ಕಟ್ ಮಾಡೋಣ.
ಹಸ್ಬೆಂಡ್ಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಆಯಿತು. ಇನ್ನೇನು ಹುಡುಕಿ ಕೆಲಸ ಮಾಡ್ತೀನಿ ಅಂದರೂ ನಾನು ಮಾಡುವಂಥ ಕೆಲಸಗಳು ಯಾವುದೂ ಇಲ್ಲ. ಸೊ ಏನಪ್ಪ ಮಾಡಲಿ ಅಂದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟೆ. ಯಾಕೆ ಅಂದರೆ ಕೆಲಸ ಇದ್ರೆ ಏನಾದರೂ ಮಾಡ್ತಾ ಇರ್ಬೋದು, ಅಟ್ಲೀಸ್ಟ್ ಯಾರೂ ಏನು ಹೇಳಲ್ಲ. ಏನು ಕೆಲಸ ಇಲ್ಲ ಅಂದರೆ ತಲೆಗೆ ಒಂದೊಂದು ಮಾತಾಡ್ತಾರೆ. ಸೊ ಅದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಇವಾಗ ಏನು ಕೆಲಸ ಹುಡ್ಕೊಳ್ಳಿ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಅಂದರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನನ್ನ ಮಗ ಬೆಳಗ್ಗೆಯಿಂದನೂ ಹೇಳ್ತಾ ಇದ್ದಾನೆ, ಅವನು ಹೇರ್ ಕಟ್ಟಿಂಗ್ ಹೋಗಿ ಬಂದಾಗಲಿಂದನೂ, ಅಮ್ಮ ಇವತ್ತು ಟೆಂಪಲ್ ಅಂತೆ ಟೆಂಪಲ್ ಅಂತೆ ಅಂತ. ನಿಜ ಹೇಳ್ತೀನಿ ಗೈಸ್, ಈ ಮೊಮೆಂಟ್ವರೆಗೂ ನನಗೆ ಟೆಂಪಲ್ಲಿಗೆ ಯಾಕೆ ಆ್ಯಂಡ್ ಟೆಂಪಲಿಗೆ ಏನಕ್ಕೆ ಇವರೆಲ್ಲ ಹೋಗ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಚಿಂಟು ಅವ್ರ ಅಜ್ಜಿ ಹೆಡ್ ಬಾತ್ ಎಲ್ಲ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ರು. ಸೊ ಅವರು ಒಂಥರ ವಿಚಿತ್ರನೇ, ನಿಮಗೆಲ್ಲ ಚೆನ್ನಾಗ್ ಗೊತ್ತು. ಅವ್ರು ಏನ್ ಮಾಡ್ತಾರೆ, ಏನ್ ಬಿಡ್ತಾರೆ, ಯಾಕೆ ಮಾಡ್ತಾರೆ ಒಂದು ಗೊತ್ತಾಗಲ್ಲ. ಸೊ ನಾ ಕೇಳಕ್ಕೂ ಹೋಗಲ್ಲ ನನಗೆ ಯಾಕೆ ಅನ್ಕೊಂಡು. ಹಂಗಾಗಿ ನಾ ಸುಮ್ನಾದೆ. ಆಮೇಲೆ ಇವರಪ್ಪ ಅದೇ ಚಿಂಟು ನಾನು ಹೇರ್ ಕಟಿಂಗ್ ಹೋದಾಗ ದೇವಸ್ಥಾನಕ್ಕೆ ಏನೇನ್ ಬೇಕು ದೇವಸ್ಥಾನಕ್ಕೆ ಅದೆಲ್ಲ ತಗೊಬಂದ. ಸೊ ಹಾಗಾಗಿ ನನಗೆ ಗೊತ್ತಾಗಿಲ್ಲ ಏನಿದೆ ಅಂತ. ಬಟ್ ನಾನ್ ಕೇಳೋಕ್ಕೂ ಹೋಗಿಲ್ಲ, ನನ್ ಮಗಂಗೂ ಗೊತ್ತಿಲ್ಲ. ನನ್ ಮಗನ್ ಟೆಂಪಲ್ ಅನ್ನೋದೊಂದು ಗೊತ್ಬಿಟ್ರೆ ಮತ್ತಿನ್ನೇನು ಗೊತ್ತಿಲ್ಲ. ಬಟ್ ನನ್ ಮಗ, ಅಮ್ಮ ನೀನ್ ಬಾ ಅಮ್ಮ, ನೀನ್ ಬರ್ತಾನೆ ನಾನು ಹೋಗಲ್ಲಮ್ಮ ಅಂತ ಅವ್ನ್ ಬೇರೆ ಹೇಳ್ತಾನೆ. ಸೊ ನಾ ಹೇಳ್ತಾ ಇದ್ದೀನಿ ನನ್ಗೆ ಗೊತ್ತಿಲ್ಲ ಪುಟಾಣಿ ಅಂತ. ಆಕ್ಚುಲಿ ಏನ್ ಗೊತ್ತಾ, ಚಿಂಟು ಅವ್ರ ಅಜ್ಜಿನೂ ಚಿಂಟುನ ಟೆಂಪಲಿಗೆ she was ಏನದು ಹೋಗ್ಬೇಕು ಅಂತ ಏನೋ ಹೇಳ್ದಾಗಿತ್ತು. ಅವ್ರಪ್ಪನೂ ಸಹ ಹೇಳಿದಾನೆ. ಬಟ್ ಅವನು ನನ್ ಮಗ ಮುಖ್ಯ ಆಗಿದ್ದಾನೆ, ನಾನ್ ಮುಖ್ಯ ಆಗಿಲ್ಲ ಇಲ್ಲಿ. ನನ್ನ ಹೊಟ್ಟೆಯಿಂದ ಬಂದಿರೋನೇ ನನ್ ಮಗ. ನಾನ್ ಬಂದ್ಮೇಲೆ ಅವನು. ನಾನೇ ಬಂದಿಲ್ಲ ಅಂತಿದ್ರೆ ನನ್ ಮಗ ಬರ್ತಾ ಇದ್ನಾ? ಯಾರೋ ಬರ್ತಾ ಇದ್ರು, ಬಟ್ ನನ್ ಮಗ ಬರ್ತಿರ್ಲಿಲ್ಲ ಅಲ್ಲ. ಸೊ ಇದು ನನ್ನ ಕ್ವೆಶ್ಚನ್, ಯಾಕೆ ಇವರೆಲ್ಲ ಹೀಗೆ ಏನಾದ್ರೂ ಒಂದ್ ಮಾಡುವಾಗ ಯಾಕೆ ಡಿಸ್ಕಷನ್ ಮಾಡೋದಿಲ್ಲ? ನಮ್ ಮನೇಲೆಲ್ಲ ಹೆಂಗೆ ಗೊತ್ತಾ ಗೈಸ್, ನಾವೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಎಲ್ರೂನು ಕುತ್ಕೊಂಡ್ ಮಾತಾಡ್ಕೊಂತೀವಿ. ಸೊ ಅದಲ್ಲಿ ಕ್ಲಿಕ್ ಆಗ್ಲಿಲ್ಲ ಅಪ್ಪ, ನಾ ಇನ್ನೆಲ್ಲೋ ಹೋದಾಗ ಹೋಗ್ಬೇಕು ಅನ್ಸಿದ್ರು ಫೋನ್ ಮಾಡಿ ಹೇಳ್ತಾರೆ, ಹಿಂಗ್ ಹಿಂಗ್ ರೆಡಿ ಆಗ್ಬಿಡಿ ಬರ್ತೀನಿ ಹೋಗ್ತೀನಿ ಅಂತ. ಸೊ ಈ ರೀತಿ ಡಿಸ್ಕಷನ್ಸ್ ಮಾಡಿ ಹೋಗ್ ಬಂದು ಎಲ್ಲ ಅಭ್ಯಾಸ ಇರೋ ನನಗೆ ಇವರು ಎಲ್ಲ ಹೊರಟು ಇನ್ನೇನ್ ಕಾಲಿಗೆ ಚಪ್ಪಲಿ ಹಾಕೋಬೇಕು, ಅವಾಗ ನೀನು ಬಂದ್ಬಿಡು, ನೀನು ಬಾ, ನೀನು ಸ್ನಾನ ಮಾಡ್ಕೋ, ಯಾಕೆ ನೀನ್ ಬರಲ್ವಾ ಅಂತ ನನಗೆ ಕ್ವಶನ್ ಮಾಡ್ತಾರೆ, ಆಸ್ if ನನ್ಗೇನೋ ಎಲ್ಲ ಗೊತ್ತಿದೆ ಅನ್ನೋ ರೀತಿನಲ್ಲಿ. ಇವಾಗ ಆಕ್ಚುಲಿ ಏನಾಗತ್ತೆ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು. ಇಷ್ಟೆಲ್ಲ ಆಯ್ತಲ್ಲ, ನಾನು ಇಲ್ಲಿ ಬಂದು ಕೂತಿದ್ದೀನಿ ಯಾಕೆ ಅಂದ್ರೆ ನನ್ಗೆ ಹೋಗೋಕೆ ಇಷ್ಟ ಇಲ್ಲ. ಆ್ಯಂಡ್ the main thing, ಇವರು ಇಂಡೈರೆಕ್ಟ್ ಆಗಿ ಅವ್ರ ಅಜ್ಜಿ ಏನೋ ಚಿಂಟು ಜೊತೆ ಹೇಳೋದು, ಇಂಡೈರೆಕ್ಟ್ ಆಗಿ ಇವ್ರ ಇವರೇ ಹೇಳ್ಕೊತಾ ಇದ್ರೆ ನಾನು ಅವೆಲ್ಲ ತಲೆ ಕೆಡಿಸ್ಕೋಬೇಕಾ? ನಾನಂತೂ ಯಾವ್ದು ತಲೆಗೆ ಹಾಕೊಳ್ಳಿಲ್ಲ. ನನ್ ಮಗಂಗೆ ಹೇಳ್ದೆ, ಪುಟ್ಟ ನಿಂಗೆ ಇಷ್ಟ ಇದ್ರೆ ಹೋಗು, ಇಲ್ಲ ಅಂದ್ರೆ ಬೇಡ ಅಂತ. ಬಟ್ ನನ್ ಮಗಂಗೆ ಅವ್ರಪ್ಪ ಹೇಳೋದಕ್ಕೆ ಇಲ್ಲ ಅಂತ ಹೇಳಕ್ಕೂ ಆಗಲ್ಲ. ಸೊ ಇಲ್ಲ ಅಂತ ಹೇಳಕ್ಕಾಗ್ದೇನೆ ಅವ್ನು ನನಗ್ ಬಂದ್ ಹಿಂಸೆ ಕೊಡ್ತಾನೆ, ನೀನು ಬಂದ್ಬಿಡಮ್ಮ ಪ್ಲೀಸ್ ಪ್ಲೀಸ್ ಅಂತ ನಾ ಹೇಳಿದ್ದೀನಿ. ಅವ್ನಿಗೆ ಗೊತ್ತು ನನ್ ಮಗಂಗೂನು ಅವ್ರಪ್ಪ ಹೇಳ್ದಾನೆ ನಾನ್ ಬರಲ್ಲ ಅಂತ. ಸೊ ಇದಿಷ್ಟು ಹಿಂಗಾಗಿದೆ. ಸೊ ಇವಾಗ ನನ್ ಮುಂದೆ ಇರೋ ಮೇನ್ ಕ್ವಶನ್ ಅಂದ್ರೆ, ಈಗ ನನ್ ಗಂಡ ಬಂದ್ ಕರೆದ್ರೆ ನಾನು ಹೋಗ್ಬೇಕಾ? ಈ ರೀತಿ ಲಾಸ್ಟ್ ಮೊಮೆಂಟ್ ಅಲ್ಲಿ ಹೇಳ್ದಾಗ ಪ್ರತಿ ಸಲನೂ ನಾನು ಸೋಲ್ಬೇಕಾ? ಅವ್ರುಗಳು ಹೇಳ್ತಾರೆ ಅನ್ಬಿಟ್ಟು ಅವ್ರ ಮನ್ಸಿಗೆ ಬೇಜಾರ್ ಮಾಡ್ಬಾರ್ದು, ಲಾಸ್ಟ್ ಮೊಮೆಂಟ್ ಅಲ್ಲಿ ಕಿರಿಕಿರಿ ಮಾಡ್ಬಾರ್ದು ಅನ್ಬಿಟ್ಟು ಅವ್ರಗಳ ಜೊತೆ ನಾನು ಹೋಗ್ತಾ ಇದ್ದೀನಲ್ಲ, ಇದು ಸರಿನಾ? ಪ್ರತಿ ಸಲನೂ ಹೀಗೆ ಆಗತ್ತೆ, ಲಾಸ್ಟ್ ಮೊಮೆಂಟಲ್ಲೇ ಅವ್ರು ನನಗೆ ಹೇಳೋದು, ಮುಂಚೆನೆ ಡಿಸ್ಕಷನ್ ಮಾಡಲ್ಲ, ಯಾಕೆ ಈ ರೀತಿ, ಏನು ಕ್ವಶನ್ ಮಾರ್ಕ್, ಎಲ್ಲದು ಕ್ವಶನ್ ಮಾರ್ಕ್. ಲೈಫ್ ಇಷ್ಟೇನಾ ಅಂತ ಅನ್ನಿಸ್ಬಿಡತ್ತೆ. ಇಷ್ಟೇ ಅನ್ನೋದು ಗೊತ್ತಾಗಿದೆ, ಆದ್ರೆ ಈ ರೀತಿ ಲೈಫ್ ಬೇಕಾ ಅನ್ನೋದೇ ನನಗೆ ಕ್ವಶನ್ ಮಾರ್ಕ್ ಆಗತ್ತೆ. ನಾನು ಇವಾಗ ಬರಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಿರಿಕಿರಿ ಆಗತ್ತೆ. ಸೊ ಅವ್ರಿಗೆಲ್ಲ ಕಿರಿಕಿರಿ ಮಾಡೋಕೆ ನಾ ರೆಡಿ ಇಲ್ಲ, ಬಟ್ ನನ್ನ ಮನ್ಸು ಒಪ್ಪಲ್ಲ. ಅದೇ ರೀತಿ ಇವ್ರುಗಳ್ಗೆ ಯಾರಿಗೂ ಅನ್ನಿಸ್ತಾ ಇಲ್ವಾ? ಅಟ್ಲೀಸ್ಟ್ ನನ್ನ ಹೆಂಡತಿ ಮನ್ಸಿಗೆ ಕಿರಿಕಿರಿ ಮಾಡಬಾರ್ದು, ಈ ರೀತಿ ಲಾಸ್ಟ್ ಮೊಮೆಂಟಲ್ಲೇ ಅವಳಿಗೇನಾದ್ರೂ ಹೇಳಿದ್ರೆ ಬೇಜಾರಾಗತ್ತೆ ಅನ್ನೋದು ನನ್ನ ಗಂಡಂಗೆ ಯಾಕೆ ಅನ್ನಿಸ್ತಾ ಇಲ್ಲ? ಬಟ್ ಇವೆಲ್ಲದಕ್ಕೂ ಕ್ವಶನ್ಗೆ ಆನ್ಸರ್ ಯಾವಾಗ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೇನೆ ಇಲ್ಲಿ ಬಂದು ಬ್ಲ್ಯಾಂಕ್ ಆಗಿ ಕೂತ್ಬಿಟ್ಟಿದ್ದೀನಿ. ಇವಾಗ ಮುಂದೇನು ಅಂತ, ಏನ್ ಮಾಡ್ಬೇಕು ಅಂತ. ಸೊ ಗೈಸ್, ಇಷ್ಟೇ ಅಲ್ಲ ಜೀವನ. ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ನಿಮ್ಮ ಡಿಸಿಷನ್ ಏನಾಗಿರ್ತಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.